ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ.
ಓಕೆ, ನಮ್ಮ ಮುಂದೆ ಬರುವ performance is a group dance by a group. ಈ ಗ್ರೂಪ್ ಅವರು ಏನು ಸ್ಮಾರ್ಟ್ ಇದ್ದಾರೆ ಅಂದರೆ, ಅವ್ರು ಏನೆಲ್ಲ ಕೆಲಸ ಮಾಡ್ತಾರೆ, ಮನೇಲಿ ಕೆಲಸ ಮಾಡ್ತಾರೆ, ಮಕ್ಕಳು ನೋಡ್ಕೊತಾರೆ, ಅದು ಸಾಲದು, ಅದು ಇನ್ ಕ್ಯಾನಡದಲ್ಲಿರೋ ಲೈಫ್ ಸ್ಟೈಲ್ಗೆ, ಅಷ್ಟೊಂದು ಬ್ಯುಸಿ ಲೈಫ್ ಸ್ಟೈಲಲ್ಲಿ ಅವರು ನಾನು ಡ್ಯಾನ್ಸ್ ಮಾಡಬೇಕು ಅಂತ ಸೇರಿಕೊಂಡು ಎಲ್ಲ ತಾಯಿಂದಿರು ಒಂದು ಕೋರಿಯೋ ಮಾಡಿದ್ದಾರೆ. ಅವ್ರು ಏನು ಡ್ಯಾನ್ಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನಾವು ಅವ್ರನ್ನೇ ಕರೆದು ಬಿಡೋಣವಾ ಸ್ಟೇಜ್ ಮೇಲೆ? Let's welcome Nritya Siri group ಅವ್ರನ್ನ.
I would like to read the names of the dancers. So let's welcome Bhagya, Sahitya, Shruti, Sheetal, Shilpa, Nikita, Jyoti and Geeta on stage. Please welcome them with a big round of applause, please.
Hare Jogi. Hare Jogi.
Krishna ಹುಡುಕಿದ ಭಾಮೇನ, ರಾಮ ಹುಡುಕಿದ ಸೀತೆನ, ನಿನ್ನ ಹುಡುಕೋ ಮೀರ ಇವಳೇನ? ಕುಂತ್ರೆ ನಿಂತ್ರೆ ನೀನೇನ, ನಿಂದೆ ಪೂರ ಧ್ಯಾನನ, ಕಾಣಿಸು ಇವಳಿಗೆ ಒಮ್ಮೆ ಯಜಮಾನ.
ಎಲ್ಲ ಜೋಗಪ್ಪ ನಿನ್ನ ಅರಮನೆ.
ಎಲ್ಲಿ ಅಂತ ಒಮ್ಮೆ ಹೇಳಲು.
ಎಲ್ಲ ಜೋಗಪ್ಪ ನಿನ್ನ ಅರಮನೆ.
ಎಲ್ಲಿ ಅಂತ ಒಮ್ಮೆ ಹೇಳಲು.
ಎಲ್ಲ ಜೋಗಪ್ಪ ನಿನ್ನ ಅರಮನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ.
ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ.
ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ
ಕೀರುತಿ, ಆರತಿ. ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.
ಘಲ್ಲು ಘಲ್ಲೆನು ತಾವು ಗೆಜ್ಜೆ ಘಲ್ಲು ಘಲ್ಲೆನು ತಾವು ಗೆಜ್ಜೆ ಘಲ್ಲು ಘಲ್ಲೆನು ತಾವು ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳನ್ನ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನು ತಾವು ದೋಸ್ತಿ, ಘಲ್ಲು ಘಲ್ಲೆನು ತಾವು ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನು ತಾವು.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ.
ಇಂಥ ಬ್ಯುಸಿ ಶೆಡ್ಯೂಲಲ್ಲಿ ಇಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ ಮಾಡಿದ ಎಲ್ರಿಗೂ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಬರಬೇಕು. You have to encourage. ಕೈ ಕಲ್ಪವೃಕ್ಷವಾಗಲಿ ನಿಮ್ಮದು. ಏನು ಡ್ಯಾನ್ಸು, ಏನು ಕೋರಿಯೋಗ್ರಫಿ, ಡ್ರೆಸ್ಸಿಂಗು ಸೂಪರ್ ಆಗಿತ್ತು. ಎಷ್ಟು ದಿವಸ ಪ್ರಾಕ್ಟೀಸ್ ಮಾಡಿದ್ರಿ ಆ್ಯಕ್ಚುಲಿ? 1 ವೀಕು. ಸೂಪರ್ ಆಗಿತ್ತು. Thank you, thanks a lot, thank you.
Thank you.